ನಾನ್ ಬೆಳೆದಿದ್ದು ಬ್ಯಾಡ್ರಳ್ಳಿ, ನಾನ್ ಮದುವೆ ಅಂತ ಮಾಡ್ಕೊಂಡಿದ್ದು ಲಿಂಗಾರಳ್ಳಿ, ನಾನು ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣನ್ ತಮ್ಮನ್ ಅಣ್ಣನ್ ತಮ್ಮನ್ ಅಕ್ಕನ್ ತಂಗಿ ಅಕ್ಕನ್ ತಂಗಿ ಅಳಿಯನ್ ತಮ್ಮನ್ ತಂಗಿ ದೊಡ್ಡ ಮಗ. ನಾನು ಕೋಕೋ ಕೋಳಿಕೆ ರಂಗ ರಂಗ ರಂಗ, ನಾನು ಕೊಕ್ಕರೆ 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 ಕೋಳಿಕೆ ರಂಗ. ನಾನು ಹುಟ್ಟಿದ ಒಡ್ರಳ್ಳಿ, ನಾನು ಬೆಳೆದಿದ್ದು ಬ್ಯಾಡ್ರಳ್ಳಿ, ನಾನು ಹುಟ್ಟಿದ ಒಡ್ರಳ್ಳಿ, ನಾನು ಬೆಳೆದಿದ್ದು ಬ್ಯಾಡ್ರಳ್ಳಿ, ನಾನು ಮದುವೆ ಅಂತ ಮಾಡ್ಕೊಂಡಿದ್ದು ಲಿಂಗಾರಳ್ಳಿ, ನಾನು ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣನ್ ತಮ್ಮನ್ ಅಣ್ಣನ್ ತಮ್ಮನ್ ಅಕ್ಕನ್ ತಂಗಿ ಅಕ್ಕನ್ ತಂಗಿ ಅಳಿಯನ್ ತಮ್ಮನ್ ತಂಗಿ ದೊಡ್ಡ ಮಗ ಗ ಗ. ನಾನು ಕೋಳಿಕೆ ರಂಗ, ನಾನು ಕೊಕ್ಕರೆ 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 ಕೋಳಿಕೆ ರಂಗ. ಕೋನುಳ್ಳಿನು ಕೆನೂರನು ಪಕ್ಕದಲ್ಲಿ ಸೊನ್ನೆಗ, ಕೋನುಳ್ಳಿನು ಕೆನೂರನು ಪಕ್ಕದಲ್ಲಿ ಸೊನ್ನೆಗ, ಕೋನು ಮುಂದ ದೀರ್ಘ ಲೀನೂರನು ಪಕ್ಕದಲ್ಲಿ ಸೊನ್ನೆಗ. ಅದನ್ನು ಹೇಳಕ್ ಬರ್ದೆ ತಡಬಡಿಸ್ತವನೇ ಬೆಪ್ ನನ್ನ ಮಗ ಗ ಗ. ನಾನು ಕೋ ಕೋ ಕೋಳಿಕೆ ರಂಗ, ನಾನು ಕೊಕ್ಕರೆ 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 ಕೋಳಿಕೆ ರಂಗ. ತುಂಬಿದ ಮೈಸೂರಿನಾಗ ದೊಡ್ಡ ಚೌಕದಾಗ, ತುಂಬಿದ ಮೈಸೂರಿನಾಗ ದೊಡ್ಡ ಚೌಕದಾಗ, ಅಲ್ಲಿನ ಗಡಿಯಾರದಿಂದ ನಾನು ಅದರ ಮುಂದ ತಂದಿದ ಬುತ್ತಿಯನ್ನ ತಿಂತ ಕುಂತ್ಕೊಂಡಿದ್ದೆ. ಅಲ್ಲಿ ಕುದುರೆ ಮೇಲಿನ ಒಬ್ಬ ಸಾವಿರದಾಯ ಗಡ್ಡ ಮೀಸೆ ಮೇಲೆ ಹಾಕ್ದ ಅವನ ಕೈಯ. ಹೆದರಿಸಿದ, ಬೆದರಿಸಿದ, ಏ ಯಾವರು ನಿಂದು ಅಂತ ಹೆದರಿಸಿದ, ಬೆದರಿಸಿದ, ಗದರಿಸಿದ. ಆಗ ನಾನು ಹೇಳಿದೆ, ಏನ್ ಹೇಳಿದ್ರಿ ಸ್ವಾಮಿ? ಆಗ ನಾನು ಹೇಳಿದೆ, ನಾನು ಹುಟ್ಟಿದ ಒಡ್ರಳ್ಳಿ, ನಾನು ಬೆಳೆದಿದ್ದು ಬ್ಯಾಡ್ರಳ್ಳಿ, ನಾನು ಹುಟ್ಟಿದ ಒಡ್ರಳ್ಳಿ, ನಾನು ಬೆಳೆದಿದ್ದು ಬ್ಯಾಡ್ರಳ್ಳಿ, ನಾನು ಮದುವೆ ಅಂತ ಮಾಡ್ಕೊಂಡಿದ್ದು ಲಿಂಗಾದಳ್ಳಿ, ನಾನು ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣನ್ ತಮ್ಮನ್ ಅಣ್ಣನ್ ತಮ್ಮನ್ ಅಕ್ಕನ್ ತಂಗಿ ಅಕ್ಕನ್ ತಂಗಿ ಅಳಿಯನ್ ತಮ್ಮನ್ ತಂಗಿ ದೊಡ್ಡ ಮಗ ಗ ಗ. ನಾನು ಕೋ ಕೋ ಕೋಳಿಕೆ ರಂಗ, ನಾನು ಕೊಕ್ಕರೆ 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 ಕೋಳಿಕೆ ರಂಗ. ನೀವು ನನ್ನ ಜೊತೆಗೆ ಹಾಡ್ತೀರಾ? ನಾನು ಕೋಕೋ ಕೋಳಿಕೆ ರಂಗ, ಕೊಕ್ಕರೆ ಕೊಕ್ಕರೆ ಅದೊಂದು ಹಾಡ್ರಿ ನನ್ನ ಜೊತೆಗೆ. ನಾನು ಕೋಕೋ ಕೋಳಿಕೆ ರಂಗ, ನಾನು ಕೊಕ್ಕರೆ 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 ಕೊಕ್ಕರೆ. ಯಾರು ಬೇಗ ನಿಲ್ಲಿಸ್ತಾರೋ ಅವ್ರು ಸೋತಂಗ. ನನ್ನ ಜೊತೆಗೆ ಹಾಡ್ತೀರಾ? ನಾನು ಕೋಕೋ ಕೋಳಿಕೆ ರಂಗ, ನಾನು ಕೊಕ್ಕರೆ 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 ಕೋಳಿಕೆ ರಂಗ. ಧನ್ಯವಾದಗಳು.